ಕವಿತಾ, ಏನ್ ನೋಡ್ಕೋತ ನಿಂತಿ? ಬಡ ಬಡ ಆರತಿ ಮಾಡಿ ಸೋಬನ್ ಪದ ಹಾಡೋರ್ ಹಾಡ್ರಿ, ತಡ ಆಕೈತಿ.
ಹ್ಞೂ ಶಾರದಕ್ಕ, ಈಕಿನ ಗೀತಾ ಮಂದಿಗೆ ಬಾ ಅಂತ ಹೇಳಿನಂತಂದ್ಲ, ಅದಕ್ಕೆ ನಿಂತಿದ್ದೆ. ಮತ್ತು ಮಂದಿ ಬರ್ಲಾರ್ದೆ ಮಾಡಿದ್ರೆ ನೋಡು ಹೇಳ್ಕೇಸಿಂದ್ರ ಎಲ್ಲ ಫಂಕ್ಷನೇ ಮುಗ್ಸಾರತ್ತಾರಲ್ಲ, ಅದ್ರ ಸಲಂದ ನಿಂತಿದ್ದೆ. ಈಗೆಲ್ಲರೂ ಬಂದಾರಲ್ಲ, ಆರತಿ ಮಾಡ್ತೀನಿ.
ಈಗ ಎಲ್ಲರೂ ಬಂದು ಕೂತಾರ, ನೀ ಚಾಲು ಮಾಡು.
ಹ್ಞೂ ಶಾರದಕ್ಕ.
ಗೀತಾ, ಎಷ್ಟು ಚಂದ ಕಾಣಕತ್ತಿ ನೋಡು. ಅದೇನದ ದಿನ ಚೂಡಿದಾರ, ಅದೇನದ ಟಾಪ್ ಸಿಗಿಸ್ಕೊಳ್ಳೋಣ ನಿಂತು ಬಿಡ್ತೀಯವ. ಇವತ್ತು ನೋಡು ಸೀರೆ ಉಟ್ಕೊಂಡು ಎಷ್ಟು ಚಂದ ಕಾಣಕತ್ತಿ, ನಂದ ನೆದರಾಕೈತಿ ನೋಡು. ಅಯ್ಯ, ಏನ್ ಮಾಡುದು ಬಿಡ ಶಾರದಕ್ಕ, ಚೂಡಿದಾರ ಹಾಕೊಳಂಗ ಆಕೈತಿ. ಈ ಸೀರೆ ಉಟ್ಕೊಂಡು ನಿತ್ಯ ಅಂದ್ರೆ ಮುಗೀತ, ಬೆದರ್ಗೊಂಬಿ ಬೆದರ್ಗೊಂಬಿ ನಿತ್ತಂಗೆ ನಿಂತು ಬಿಡೋದಾಕೈತಿ ನೋಡು. ಕಾಲ ಕೈ ಅಳ್ಳಾಡ್ಸಕ ಆಗುದಿಲ್ಲ, ಅದಕ್ಕೆ ಚೂಡಿದಾರ ಹಾಕೊಂತೀನಿ. ಸೀರೆ ಉಟ್ಕೊಂಡ್ರೆ ಏನೂ ಕೆಲಸ ಮಾಡಕ್ ಆಗುದಿಲ್ಲ ನನಗೆ.
ನೀ ಏನ ಹೇಳವ ಗೀತಾ, ಹೆಣ್ಮಕ್ಳು ಸೀರೆ ಉಟ್ಕೊಂಡ್ರೆ ಚಂದ ಕಾಣ್ತಾರ ನೋಡು. ಲಕ್ಷ್ಮಿ ಲಕ್ಷ್ಮಿ ಹೆಂಗೆ ಕಾಣ್ತಾರೆ ನೀ ನೋಡಿ ಇವತ್ತ ಎಷ್ಟು ಚಂದ ಕಾಣಕತ್ತಿ.
ಹೌದಾ ಶಾರದಕ್ಕ? ಹ್ಞೂ ನಾ ಗೀತಾ, ಮೊದ್ಲ ನಿನ್ನ ಮಗಳಿಗೆ ನೆಗದ್ರ ತೆಗೆದು ಆಮ್ಯಾಗ ನಿಂದ ನೆದರ್ ತೆಗಿತೀನಿ ನೋಡು, ಅಟ್ಟ ಚಂದ ಕಾಣಕತ್ತಿ.
<laughs> ಏನವ ಶಾರದಕ್ಕ ನೀವು, ನನ್ನ ನಾಚಿಕೆ ಆಗಕತ್ತದ. ಏನವ ನೀವು ಮೊಮ್ಮಕ್ಳು ಕಾಣುವ ವಯಸ್ಸಿನಾಗ ಇಟ್ಟು ಹೊಗಳಾಕತ್ತೀರಿ. ಹೋಲ್ ಬಿಡ್ರಿ. ಕವಿತಾ, ಆರತಿ ಮಾಡೆ.
ಈ ಗೀತಾ, ನಾವೆಲ್ಲ ಮುಂದೆ ಕೂತೇವಿ, ನಿಮ್ಮ ಅತ್ತಿ ಅಲ್ಲಿ ಮೂಲ್ಯಾಗ ಕೂತಾಳ, ಕರಿ ಬಾ ಅಂತ ಹೇಳಿ ಮುಂದಕ್ಕೆ. ವಲ್ಲವ ಶಾರದಕ್ಕ, ನಾ ಅಂತ್ರ ಕರೀದಿಲ್ಲ. ನಾ ಏನಾರ ಬಾ ಅಂತ ಕರೆದ್ರೆ ಮುಗೀತು, ಜಗಳಕ್ಕ ನಿಂದಿರ್ತಾರ. ನಾ ಒಂದು ಮಾತಾಡಿದ್ರೆ ನೂರು ಮಾತಾಡ್ತಾರ. ಬೇಡವ ಶಾರದಕ್ಕ ಬೇಡ, ಮಂದಿ ಅನ್ನೋದಿಲ್ಲ, ಮಕ್ಕಳು ಅನ್ನೋದಿಲ್ಲ, ನಂದೇನು ಒಬ್ರು ಅನ್ನೋದ ಉಳಿಸೋದಿಲ್ಲ ಅವರು. ನಾ ಅಂತ್ರ ಕರೀದಿಲ್ಲವ. ಏ ಮನ್ಯಾಗ ಹಿರೇ ಮನುಷ್ಯರದಾರ, ಅವ್ರಿಗೆ ಮೂಲಿ ಗುಂಪು ಮಾಡಿ ನಾವೆಲ್ಲ ಮಾಡೋದು ಚಂದ ಅನ್ಸೋದಿಲ್ಲ, ತಪ್ಪಾಕೈತಿ. ಕರಿಯವ ಕರಿ. ಅಯ್ಯ, ಏನು ತಪ್ಪಿಲ್ಲ ಬಿಡು ಶಾರದಕ್ಕ, ಅವ್ರಿಗೆ ಈ ಕಾರ್ಯಕ್ರಮ ಮಾಡೋದ ಮನಸ್ಸಿಗಿಲ್ಲ. ನೋಡಿಯಲ್ಲ ನೀನು ಹೆಂಗೆ ಬಾಯಿ ಮಾಡಕತ್ತಿದ್ರ ಅಂತ ಹೇಳಿ, ಅವ್ರಿಗೆ ಈ ಕಾರ್ಯಕ್ರಮ ಮಾಡೋದೇ ಇಷ್ಟ ಇಲ್ಲ. ನೀವೇ ಎಲ್ಲರೂ ಸೇರಿ ಮಾಡ್ತೀನಿ ಅಂತ ಹೇಳಿ ಮುಂದೆ ನಿಂತು ಮಾಡಾಕತ್ತೀರಿ. ಅವರು ಮೊಮ್ಮಗಳ ಕಾರ್ಯಕ್ರಮ ನೋಡಿ ಕಣ್ಣು ತುಂಬಿಸ್ಕೊಳ್ಳೋದು ಅದೃಷ್ಟ ಇಲ್ಲ ಅವರಿಗೆ. ಅವ್ರಿಗೆ ಹೊಟ್ಟಿ ಉರಿ ಹೊಟ್ಟಿ ಉರಿತೈತಿ. ಕರೆ ಹೇಳ್ಬೇಕಂದ್ರೆ ಮೊಮ್ಮಗಳ ಕಾರ್ಯ ಅಂತ ಹೇಳಿ ತಾವ ಮುಂದೆ ನಿಂತು ಓಡಾಡಿ ಮಾಡ್ಬೇಕು. ನೋಡ ಹೆಂಗೆ ಮೂಲಿ ಗುಂಪಾಗಿ ಕೂತಾರೆ. ಏ ವಲ್ಲವ ವಲ್ಲ, ನಾ ಅಂತ ಕರೀದಿಲ್ಲ. ನೋಡವ ಗೀತಾ, ಈ ಕಾರ್ಯಕ್ರಮ ಮುಗ್ದಿಂದ ನೀವು ಅತ್ತಿ ಸಸಿ ಏನು ಬೇಕಾದ ಮಾಡ್ರಿ, ಈಗ ಎಲ್ಲರ ಮುಂದೆ ಚಂದ ಅನ್ಸುದಿಲ್ಲ, ಕರೆದು ಬಿಡು. ಹಿರೇ ಮನುಷ್ಯರದಾರ, ಹಂಗೆ ಮೂಲಿ ಗುಂಪು ಮಾಡಿ ಕಾರ್ಯ ಮಾಡೋದು ಚಂದ ಅನ್ಸುದಿಲ್ಲ. ಅದೆಲ್ಲ ನಿಮ್ದು ಏನಾರ ಮಾಡ್ಕೊರ್ ನೀವು, ಆಮೇಲೆ ಏನು ಅನ್ನೋ ಮಾತು ಕರೆದ್ರೆ ನಿಮ್ದು ಏನು ಗಂಟು ಹೋಗುದಿಲ್ಲ, ಕರಿ. ಆಯ್ತು ರೇ ಶಾರದಕ್ಕ, ನೀ ಹೇಳಾತಿ ಅಂತೇಳಿ ಕರಿತೀನಿ. ಅತ್ತಿರಿ, ಅಲ್ಯಾಕೆ ಹಂಗೆ ಮೂಲ್ಯಾಕ ಕುಂತೀರಿ, ಬರ್ರಿ ಮುಂದಕ್ಕೆ.
ನಾನು ನೆನಪದೀನಿ ನಿನಗೆ? ಎಲ್ಲಿ ಗದ್ದಲ್ದಾಗ ನನ್ನ ಮರ್ತಿ ಅಂತ ಹೇಳಿ ಮಾಡಿದ್ದೆ.
ನೋಡ ಶಾರದಕ್ಕ ಹೆಂಗ ಮಾತಾಡ್ತಾರ, ಸೊಕ್ಕ ಸೊಕ್ಕ ಭಾಳ ಅಂದ್ರೆ ಭಾಳ ಐತಿ, ನೀ ಹೇಳಿದ್ರೆ ಕೇಳಿಲ್ಲ. ಹಂಗ್ಯಾಕಂತೀರಿ ಅತ್ತೀರಿ, ಮನ್ಯಾಗ ಹಿರೇ ಮನುಷ್ಯರದಿರಿ, ನಿಮಗೆ ಹೆಂಗ್ ಮರ್ಯಾಕೈತ್ರಿ, ಬರ್ರಿ ಮುಂದೆ.
ಅಯ್ಯಯ್ಯಯ್ಯ, ನಾ ಏನಿದ್ರೆ ಎಷ್ಟು, ಸತ್ರ ಎಷ್ಟು, ಹೋದ್ರೆ ಎಷ್ಟು, ಬಂದ್ರೆ ಎಷ್ಟು, ಓಣ್ಯಾಗಿನ ಮಂದಿ ಅದಾರಲ್ಲ ನಿನಗ. ಮನಿ ಹೆಣ್ಣು ಮಗಳ ಮರೆತ ಕಾರ್ಯ ಮಾಡಾಕತ್ತಿ. ನನ್ನ ಮರಿದ್ರೊಳಗ ಏನು ಆಶ್ಚರ್ಯ ಇಲ್ಲ ಬಿಡು.
ಅಲ್ರಿ ಅತ್ತೀರಿ, ಏನ್ ಮಾತಾಡ್ತೀರಿ ನೀವು?
ನಾ ಏನು ಕರ್ದಿಲ್ಲೇನ್ರಿ? ನಿಮ್ಮ ಮುಂದೆ ಫೋನ್ ಹಚ್ಚಿ ಕರ್ದೀನ್ರಿ. ಅವ್ರಿಗೆ ಬಂಗಾರ ಬೇಕಂತ ಹೇಳಿ ಬಿಟ್ಟಾರ, ಅದಕ್ಕೆ ನಾ ಏನ್ ಮಾಡಕ್ಕಾಕೈತ್ರಿ?
ಬೇಡವ ಬೇಡ, ನೀವು ಬಂಗಾರ ಹಾಕೋದು ಬೇಡ, ಆಕಿ ಮನೆಗೆ ಬರೋದು ಬೇಡ. ಪಾಪ ಆಕಿಗೆ ಈ ಮನೆಗೆ ಏನು ಸಂಬಂಧ ಐತಿ? ಏನು ಸಂಬಂಧ ಇಲ್ಲ. ಅದಾರಲ್ಲ ಇಲ್ಲಿ ಪಿಸರ್ಯಾರು, ಇವರ ಈ ಮನೆಗೆ ಸಂಬಂಧ ಅದಾರ. ಹ್ಞೂ, ನೀವೆಲ್ಲರೂ ಒಂದಾಗಿ ಚಂದಾಗ ಇರ್ರಿ, ಚಂದಾಗ ಇರ್ರಿ ಅವ್ವ, ನೀವು ಚಂದಾಗ ಇರ್ರಿ. ಇನ್ನೊಬ್ಬರ ಮನೆ ಸಂಸಾರ ಹಾಳು ಮಾರಿ ಮುರಿದಿಟ್ಟು ಬೆಂಕಿ ಹಚ್ಚಿ ನೀವು ಅದ್ರ ಚಂದಾಗ ಇರವ. ಓಣ್ಯಾನವ್ರು ಅದಿರಲ್ಲ, ಅದಕ್ಕೆ ಹೊಂದ್ಕೊಂಡು ಹೊಕ್ಕಿರಿ ನೀವು. ನಾವು ಹೆಂಗೆ ಯಾಕೆ ಹಾಳಾಗಿ ಹೋಗಲ್ಯಾಕ?
ನೋಡ ಶಾರದಕ್ಕ, ನಾ ಅದಕ್ಕೆ ಹೇಳಿದೆ ನಿನಗೆ ಕರೀದಿಲ್ಲ ಅಂತೇಳಿ. ನಾ ಏನಾರ ಒಂದು ಮಾತಂದ್ರೆ 100 ಮಾತಂತಾರ ನನಗೆ ಗೊತ್ತಿತ್ತು, ಅದಕ್ಕೆ ನಾ ಕರೀದಿಲ್ಲ ಅಂದೆ. ನೀ ಅದಿಯಲ್ಲ, ನೀನು ಕಾರ್ಯ ಮಾಡಕತ್ತೀವಿ ಕರಿಯತ್ತಂದಿ. ನೋಡಿ ಈಗ ಕರೆದ್ರೆ ಹೆಂಗೆ ಮಾತಾಡ್ತಾರ. ಹೋಲಿ ಬಿಡ, ಅವ್ರಲ್ಲೇ ಮೂಲೆಗೆ ಕುಂದ್ರೋಲ್ಯಾಕ. ಆದ್ರೆ ನೀ ಕರ್ದಿಲ್ಲನು ಮಾತು ಬರಬಾರ್ದು ನೋಡು, ಅದಕ್ಕೆ ಹೇಳಿದೆ ನಾನು. ಹೋಲಿ ಬಿಡು, ಈಗ ಏನು ಮಾಡೋಕ್ಕಾಗೋದಿಲ್ಲ. ಕವಿತಾ, ಏನು ನೋಡ್ಕೋತ ನಿಂತೀಯವ? ಬಡ ಬಡ ಆರತಿ ಮಾಡ.
ಹ್ಞೂ ಶಾರದಕ್ಕ, ನಾ ಆರತಿ ಮಾಡ್ತೀನಂತ, ನೀವು ಹಾಡು ಹಾಡ್ರಿ.
ಅಯ್ಯಯ್ಯವ್ವ, ನಾ ಎಲ್ಲ ಹಾಡಕಿನಿ, ನೆಗಡಿ ಬಂದು ಧ್ವನಿ ಬಿದ್ದಂಗಾಗೈತಿ. ಸವಿತಾ, ನೀ ಚಂದ ಹಾಡ್ತಿ, ಒಂದು ಹಾಡು ಹಾಡು.
ಅಯ್ಯ, ನಾನಾ ಶಾರದಕ್ಕ? ಏ ವಲ್ಲವ ವಲ್ಲ, ಭಾಳ ದಿನ ಆಯ್ತು ಹಾಡೋದು ಬಿಟ್ಟು. ಏ, ಈಗ ಹಾಡಿದ್ರೆ ಧ್ವನಿ ಬರ್ತೈತೆ ಇಲ್ಲ, ನಾವಲ್ಲವ.
ಅಯ್ಯ, ಅದಕ್ಕೇನಾಗೋದಿಲ್ಲ, ಹಾಡು.
ವಲ್ಲವ ವಲ್ಲ, ನಾ ಮತ್ತೆ ಯಾವಾಗಾರ ಹಾಡ್ತೀನಂತೆ, ನೀವು ಯಾರಾರ ಹಾಡ್ರಿ. ನೀವೆಲ್ಲ ಚಂದಾಗಿ ಹಾಡ್ತೀರಲ್ಲ, ಹಾಡ್ರಿ. ಕವಿತಾ, ನೀನು ಚಂದ ಹಾಡ್ತೀಯಲ್ಲ, ಹಾಡ್ ನೀನೇ. ಬಾಲಿ ಮೈ ನೆರೆದಾಳ ಬಾಲಿಗೆ ನೊಯ್ಯಾಲೆ, ಬಾಲಿ ಮೈ ನೆರೆದಾಳ ಬಾಲಿಗೆ ನೊಯ್ಯಾಲೆ, ಬಾಗಿನ ತುಂಬ ಉಡಿಮುತ ಸೋ ಸೋ. ತರುಣಿ ಮೈ ನೆರೆದಾಳ ತರುಣಿಗೆ ನೊಯ್ಯಾಲೆ, ತರುಣಿ ಮೈ ನೆರೆದಾಳ ತರುಣಿಗೆ ನೊಯ್ಯಾಲೆ, ಹರಿವಾಣ ತುಂಬ ಒಳದಿ ಸೋ ಸೋ. ರಂಬಿ ಮೈ ನೆರೆದಾಳ ರಂಬಿಗೆ ನೊಯ್ಯಾಲೆ, ರಂಬಿ ಮೈ ನೆರೆದಾಳ ರಂಬಿಗೆ ನೊಯ್ಯಾಲೆ, ತುಂಬಿದಾರುತಿ ಹಣೆ ದಂಡಿ ಸೋ ಸೋ, ತುಂಬಿದಾರುತಿ ಹಣೆ ದಂಡಿ ಸೋ ಸೋ. ಕಣ್ಣಿ ಮೈ ನೆರೆದಾಳ ಕಣ್ಣಿಗೆ ನೊಯ್ಯಾಲೆ, ಕಣ್ಣಿ ಮೈ ನೆರೆದಾಳ ಕಣ್ಣಿಗೆ ನೊಯ್ಯಾಲೆ, ಸಣ್ಣ ಸಾವಿಗೆ ಸಕ್ಕರಿಸೋ ಸೋ, ಸಣ್ಣ ಸಾವಿಗೆ ಸಕ್ಕರಿಸೋ ಸೋ. ಸುಬ್ಬಿ ಮೈ ನೆರೆದಾಳ ಸುಬ್ಬಿಗೆ ನೊಯ್ಯಾಲೆ, ಸುಬ್ಬಿ ಮೈ ನೆರೆದಾಳ ಸುಬ್ಬಿಗೆ ನೊಯ್ಯಾಲೆ, ಕೊಬ್ಬರಿ ಖಾರ ತಿಳಿ ತುಪ್ಪ ಸೋ ಸೋ, ಕೊಬ್ಬರಿ ಖಾರ ತಿಳಿ ತುಪ್ಪ ಸೋ ಸೋ.
ಇನ್ನೊಂದು ಹಾಡ ಯಾರಾರ ಹಾಡ್ರಿ.
ಶಾರದಕ್ಕ, ನೀನೇ ಚಂದ ಹಾಡ್ತೀಯಲ್ಲ, ಇನ್ನೊಂದು ಹಾಡ ಎರಡ ನುಡಿಯಾಕ ಆಗೋಲ್ಯಾಕ, ನೀನೇ ಹಾಡ್ಬಿಡು.
ಕವಿತಾ, ಹಂಗ ಆರತಿ ಮಾಡೋದಲ್ಲ, ಗಂಡನ ಹೆಸರು ಒಡಪಾಕಿ ಹೇಳಿ ಆರತಿ ಮಾಡ.
ಹೌದು ಹೌದು ಕವಿತಾ, ಹಂಗ ಆರತಿ ಮಾಡೋದಲ್ಲ, ಗಂಡನ ಹೆಸರು ಹೇಳು. ಅಯ್ಯ, ನೀವೇನ್ರವ ನೀವು? ನಾ ಏನು ಸಣ್ಣ ಹುಡುಗೇನ? ಈಗ ಯಾರು ಹೊಸ್ದಾಗಿ ಮದುವೆ ಆಗದವರು ಉಡುಪಾಕಿ ಗಂಡನ ಹೆಸರು ಹೇಳ್ತಾರೆ. ಏ, ನಾ ಏನ ಮೊಮ್ಮಕ್ಕಳಲ್ಲ, ಮರಿ ಮೊಮ್ಮಕ್ಕಳ ಕಂಡೀನಿ. ಈಗ ನಾ ಉಡುಪಾಕಿ ಗಂಡನ ಹೆಸರು ಹೇಳಿ ಏನ್ರವ ನೀವ?
ಅಯ್ಯ, ಅದ್ರಾಗೇನೈತಿ? ಮುದುಕಿ ಆದ್ರೆ ಏನು ಗಂಡನ ಹೆಸರು ಒಡಪಾಕಿ ಹೇಳಕ್ ಬ್ಯಾಡ ಅಂತಾರೇನ? ಎಷ್ಟು ನಾಚ್ಕೋತಿ, ಹೇಳ ಹೇಳ.
ಏ, ಏನವ ಶಾರದಕ್ಕ ನೀನು? ನೀನು ಆಕಿನೇ ಇದೆಯಲ್ಲ. ಆಯ್ತು ತಗೋ, ಹೇಳ್ತೀನಂತೆ.
ಹೇಳ ಹೇಳ, ಜಲ್ದಿ ಹೇಳ.
ಸಂತಿ ಮೇಲೆ ಸಂತಿ ಹುಬ್ಬಳ್ಳಿ ಸಂತಿ, ಸಂತಿ ಮೇಲೆ ಸಂತಿ ಹುಬ್ಬಳ್ಳಿ ಸಂತಿ, ಸಂತಿ ಮಾಡಂದ್ರೆ ಚಿಂತಿ ಮಾಡ್ತಾನೆ ಶಿವಪ್ಪ, ಸಂತಿ ಮಾಡಂದ್ರೆ ಚಿಂತಿ ಮಾಡ್ತಾನೆ ಶಿವಪ್ಪ. ಏ ಹೋಗ್ರವ, ನೀವು ಹಿಂಗೆ ನಗಬೇಡ್ರಿ, ನನಗೆ ನಾಚಿಗೆ ಬರ್ತೈತಿ. ಶಾರದಕ್ಕ, ಇನ್ನೊಂದು ಎರಡು ಪದ ಯಾಕಾಗೋಲ್ಯಾಕ, ಹಾಡ್ಬಿಡು ನೀನೇ.
ಏನುಂಡ ಮೈನೆರತೆ ಏನುಟ್ಟ ಮೈನೆರತೆ, ಏನುಂಡ ಮೈನೆರತೆ ಏನುಟ್ಟ ಮೈನೆರತೆ, ಹಾಲು ಬಾನುಂಡ ಮೈನೆರತೆ ಹಡೆದವ್ವ, ಹಾಲು ಬಾನುಂಡ ಮೈನೆರತೆ ಹಡೆದವ್ವ, ಸೋ ಸೋಬಾನಿ ಸೋ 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 ಸೋಬಾನಿ ಸೋ ಸೋ.
ಇದು ಅಂದರೆ ಎಲ್ಲ ಕಾರ್ಯ ಮುಗೀತು. ಆಯ್ತು ನಡ್ರಿ, ಮುಂದಿನ ಕಾರ್ಯ ನೋಡೋಣ ಅಂತ. ಗೀತಾ, ಬಡ ಬಡ ಎಲ್ಲರಿಗೂ ಊಟಕ್ಕೆ ಹಚ್ಚಿ ಹೋಗಿ ನೀನು. ನಾ ಎಲ್ಲ ಇದು ಮಾಡಿ ಬರ್ತೀನಂತೆ.
ನೋಡಿದ್ರಲ್ಲ, ಈ ಕತೆ ನಿಮಗೇನಾರ ಇಷ್ಟ ಆಗಿತ್ತಂದ್ರೆ ಮತ್ತು ನಮ್ಮ ಚಾನಲ್ ಯಾರು ಹೊಸದಾಗಿ ನೋಡಕತ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಶೇರ್ ಮಾಡಿರಿ, ವಿಡಿಯೋ ಹೆಂಗಾಗಿದೆ ಅಂತ ಹೇಳಿ ಕಮೆಂಟ್ ಮಾಡಿರಿ. ನಿಮ್ಮ ನಗಿಸುವಂಥ ವಿಡಿಯೋ ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ಮಾಡಿ ಹಾಕ್ತಿರ್ತೇವೆ ನೋಡ್ರಿ. ಸಪೋರ್ಟ್ ಮಾಡೋದು ಮರಿಬೇಡ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಿ.